Hi hello guys, welcome back to our YouTube channel. ನಾನು ನಿಮ್ಮ ಚೈತ್ರ. ಇವತ್ತು ಭೀಮನ ಅಮಾವಾಸ್ಯೆ, jothibheemeshwara ವ್ರತ ಅಂತಲೂ ಕರೀತಾರೆ, ಹಾಗೆ pathisanjeevini ವ್ರತ ಅಂತಲೂ ಕೂಡ ಇದನ್ನು ಕರೀತಾರೆ. ಆಷಾಢದಲ್ಲಿ ಬರುವಂತಹ ಅಮಾವಾಸ್ಯೆ ದಿನ ಈ ಒಂದು ಹಬ್ಬ ಅಥವಾ ವ್ರತ ಏನಂತಾರೆ ಅದು ಬರುತ್ತೆ. ಅಪು ಅಮ ಆಷಾಢದ ಕೊನೆಯ ದಿನ ಅಮಾವಾಸ್ಯೆ ದಿನ ಈ ಒಂದು ವ್ರತನ ಎಲ್ಲರೂ ಕೂಡ ಆಚರಿಸ್ತಾರೆ. ಈ ಒಂದು ವ್ರತಕ್ಕೆ ಹೆಣ್ಮಕ್ಳು ಅಂದರೆ ಕನ್ಯೆಯರು ಕೂಡ ಈ ವ್ರತನ ಮಾಡ್ತಾರೆ. ಹಾಗೆ ಮದುವೆ ಆಗಿರುವಂತಹ ಸುಮಂಗಲಿಯರು ಕೂಡ ಈ ಒಂದು ವ್ರತನ ಆಚರಿಸ್ತಾರೆ. ನನಗೆ ಗೊತ್ತಿರೋ ಹಾಗೆ ನಾನು ಈ ವ್ರತನ ಮಾಡ್ತಾ ಬಂದಿದ್ದೀನಿ. ಮದುವೆಗೂ ಮೊದಲು ಅಮ್ಮ ಮನೇಲಿ ಮಾಡಿಸ್ತಾ ಇದ್ದರು. ಈಗ ಮದುವೆ ಆದ ನಂತರ ಇಲ್ಲಿ ನಾನು ಈ ಪೂಜೆನ ಕಂಟಿನ್ಯೂ ಮಾಡ್ತಾ ಬಂದಿದ್ದೀನಿ. ನನಗೆ ನಮ್ಮನೇಲೆಲ್ಲ ಈ ರೀತಿ ದೀಪ ಇಟ್ಟು ಅದನ್ನು jothibheemeshwara ಅಂತ ಹೇಳಿ ಪೂಜೆ ಮಾಡ್ತೀವಿ. ಅಮ್ಮನ ಮನೇಲೂ ಕೂಡ ಇದೇ ರೀತಿಯಲ್ಲಿ ಮಾಡ್ತಿದ್ರು. ಕೆಲವೊಂದು ಕಡೆ ಮದುವೆ ಆಗಿಲ್ದಿರೋ ಹೆಣ್ಮಕ್ಳು ಮಣ್ಣಿನ ಗೊಂಬೆನ ಕೂಡ ಇಟ್ಟು ಮಾಡ್ತಾರೆ. ನಾವು ಯಾವತ್ತೂ ಆ ರೀತಿ ಮಾಡಿಲ್ಲ, ಇದೇ ರೀತಿಯಲ್ಲೇ ಮಾಡ್ತಾ ಬಂದಿರೋದು. ಹಾಗೆ ಬಾಳೆ ಎಲೆ ಮೇಲೆ ಅಕ್ಕಿ ಹಾಕಿ ಅದ್ರ ಮೇಲೆ ದೀಪನ ಕೂಡ ಇಡ್ತಾ ಬರ್ತಾ ಇದ್ವಿ. ಈ ಬಾರಿ ನನಗೆ ಲಾಸ್ಟ್ ಇಯರಿಂದನೂ ಕೂಡ ನನಗೆ ಬಾಳೆದೆಲೆ ಎಲ್ಲೂ ಸಿಕ್ಕ ಸಿಕ್ಕಿಲ್ದಿರೋ ಕಾರಣ ನಾನು ಈ ರೀತಿ ಒಂದು ಪ್ಲೇಟಲ್ಲೇ ಕೂಡ ಅಕ್ಕಿ ಹಾಕಿ ಅಲ್ಲೇ ಪೂಜೆನ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಗೊತ್ತಿರೋ ಹಾಗೆಯೇ ಈ ದೀಪಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಗೆಜ್ಜೆ ವಸ್ತ್ರ ಮತ್ತು ಒಂದು ದೀಪಕ್ಕೆ ಅರಿಶಿಣದ ಕೊಂಬು ಕೂಡ ಕಟ್ಟಿ ಹೂವು ಎಲ್ಲ ಹಾಕಿ ತುಪ್ಪದ ದೀಪನ ಹಚ್ತೀನಿ. ಈ ದೀಪನ ಸಂಜೆ ಕದಲಿಸ್ಬೇಕು. ಅಲ್ಲಿವರೆಗೂ ದೀಪ ಹಾರ್ದಾಗೆ ನೋಡಿಕೊಂಡು ಪೂಜೆನ ಮಾಡಬೇಕು ಕೂಡ. ಹಾಗೆ ನೈವೇದ್ಯ ಕೂಡ ನಿಮಗೆ ಏನು ಬೇಕಾದರೂ ಇಡ್ಬೋದು. ನಾನಿವತ್ತು ಏನೂ ಅಷ್ಟು ಸ್ಪೆಷಲಾಗಿ ಮಾಡೋದಕ್ಕೆ ಹೋಗಲಿಲ್ಲ, ಡ್ರೈ ಫ್ರೂಟ್ಸ್ನೇ ಇಟ್ಟು ಮಾಡಿರೋವಂಥದ್ದು. ಹಾಗೆ ಗಂಡನ ಆಯಸ್ಸಿಗೆ ಹಾಗೆ ಅವರ ಯಶಸ್ಸಿಗೆ ಮಾಡುವಂಥ ಪೂಜೆನೇ ಭೀಮನ ಅಮಾವಾಸ್ಯೆ ಪೂಜೆ. ಮದುವೆ ಆಗಿಲ್ದಿರುವಂಥ ಹೆಣ್ಮಕ್ಳು ಒಳ್ಳೆ ಗಂಡ ಸಿಗಲಿ, ಗುಣವಂತ ಸಿಗಲಿ ಅಂತ ಹೇಳಿ, ಭೀಮನಂಥ ಗಂಡ ಸಿಗಲಿ ಅಂತ ಹೇಳಿ ಈ ಒಂದು ಪೂಜೆನ ಆಚರಿಸ್ತಾರೆ. ನಾನಿಲ್ಲಿ ದೀಪಕ್ಕೆಲ್ಲ ರೆಡಿ ಮಾಡಿಕೊಂಡು ಇವಾಗ ತುಪ್ಪನ ಹಾಕ್ಕೊತಾ ಇದ್ದೀನಿ. ಹಾಗೆ ಕೈಗೆ ಕಟ್ಕೊಳ್ಳುವಂಥ ಎಳೆನೂ ಕೂಡ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ಆನಂತರ ಕಟ್ಟಿಸ್ಕೊಬೇಕಾಗತ್ತೆ. ಮದುವೆ ಆಗಿಲ್ದಿರೋ ಹೆಣ್ಮಕ್ಳು ಮನೇಲಿ ನಿಮ್ಮ ತಾಯಿ ಹತ್ರ, ಮುತ್ತೈದೆಯರ ಹತ್ರ ಈ ವ್ರತನ ಮಾಡಿ ಅವ್ರ ಹತ್ರ ಆ ಕ ದಾರನ ಕಟ್ಟಿಸ್ಕೊಬೇಕಾಗತ್ತೆ. ಹಾಗೆ ಈ ಒಂದು ದಾರ ನೀವು ಏನು ಕಟ್ಟಿಸ್ಕೊಂಡಿರ್ತೀರ ಅದನ್ನು ವರಮಹಾಲಕ್ಷ್ಮಿ ಹಬ್ಬದ ದಿನ ತನಕನೂ ನೀವು ಕಟ್ಕೊಂಡೇ ಇರಬೇಕು. ಆನಂತರ ಅದನ್ನು ತೆಗಿಬೇಕಾಗತ್ತೆ. ಈಗ ಕಟ್ಕೊಳ್ಳೋ ಅಂಥ ದಾರನ ವರಮಹಾಲಕ್ಷ್ಮಿ ಹಬ್ಬದ ತನಕನೂ ನೀವು ಹಾಗೆ ಧರಿಸಿರ್ಬೇಕಾಗತ್ತೆ.
ಸೊ ನೀವೆಲ್ಲ ಯಾವ ರೀತಿ ಆಚರಿಸ್ತೀರಾ, ನಿಮ್ಮ ಕಡೆ ಎಲ್ಲ ಯಾವ ರೀತಿ ಆಚರಣೆ ಇದೆ ಅಂತಲೂ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಮಾಡಿರೋದ್ರಲ್ಲಿ ಏನಾದರೂ ತಪ್ಪಿದರೆ ನಾನು ಕೂಡ ಅದನ್ನು ತಿಳ್ಕೊತೀನಿ. ನನಗೆ ನನ್ನ ತಾಯಿ ಹೇಳ್ಕೊಟ್ಟಿರೋ ಹಾಗೆಯೇ ನಾನು ಇದುವರೆಗೂ ಪೂಜೆ ಮಾಡ್ತಾ ಬಂದಿದ್ದೀನಿ. ನಮ್ಮ ಹಸ್ಬೆಂಡ್ ಮನೆ ಅತ್ತೆ ಇದನ್ನು ಏನು ಮಾಡ್ತಾ ಇರಲಿಲ್ಲ. ಈಗ ನಾನು ಮದುವೆ ಆದಮೇಲೆ ಈ ಒಂದು ಪೂಜೆನ ಮಾಡ್ಕೊಂಡು ಬರ್ತಾ ಇದ್ದೀನಿ. ತುಂಬ ಗ್ರ್ಯಾಂಡಾಗಿ ಮಾಡಲಿಲ್ಲ ಅಂದ್ರೂ ಈ ರೀತಿ ಸಿಂಪಲಾಗಿ ದೀಪ ಎಲ್ಲ ಇಟ್ಟು ಪೂಜೆ ಮಾಡಿ ಹಸ್ಬೆಂಡ್ಗೆ ಕೂಡ ಪೂಜೆ ಸಹ ಮಾಡ್ತೀನಿ. ಪ್ರತಿ ವರ್ಷವೂ ಅವ್ರಿಗೆ ಆಫೀಸ್ ಇರ್ತಾ ಇತ್ತು. ಈ ಸರಿನೇ ಸಂಡೇ ಬಂದಿದೆ, ಆರಾಮಾಗಿ ನಿಧಾನಕ್ಕೆ ಮಾಡ್ತಾಯಿದ್ದೀನಿ. ಇಲ್ಲ ಅಂದರೆ ಬೆಳಗ್ಗೆನೇ ಎದ್ದು ಅವರು ಆಫೀಸ್ಗೆ ಹೊರಡೋಕ್ಕೂ ಮುಂಚೆನೇ ಪೂಜೆನ ಮುಗಿಸ್ಬಿಡ್ತಿದ್ದೆ. ಈ ರೀ ಈ ಬಾರಿ ಸಂಡೇ ಆಗಿರೋದ್ರಿಂದ ಆರಾಮಾಗಿ ಗಡಿಬಿಡಿ ಇಲ್ದಿರ ಮಾಡ್ತಾ ಇರುವಂಥದ್ದು. ನಾವು ಯಾವುದೇ ಪೂಜೆ ಮಾಡಿದ್ರೂ ಮೊದಲು ಗಣೇಶನಿಗೆ ಮಾಡಿ, ಆ ನಂತರ ಮನೆ ದೇವರಿಗೆ ಮಾಡಿ, ಆ ನಂತರ ಅಲ್ಲಿ ನಮ್ಮ ಹಬ್ಬಕ್ಕೆ ಇವತ್ತೇನು ಹಬ್ಬ ಏನು ಸ್ಪೆಷಲ್ ಇದೆ ಅದಕ್ಕೆ ಪೂಜೆ ಸಲ್ಲಿಸಬೇಕಾಗತ್ತೆ. ಯಾವತ್ತು ಗಣೇಶನಿಗೆ ಹಾಗೆ ಮನೆ ದೇವರಿಗೆ ಮೊದಲನೇ ಪೂಜೆ ಮೊದಲನೇ ಆದ್ಯತೆ ಕೊಟ್ಟು ಆ ನಂತರ ನೆಕ್ಸ್ಟ್ ನೀವು ಯಾವುದೇ ವ್ರತ ಯಾವುದೇ ಪೂಜೆ ಮಾಡಿದ್ರೂ ಕೂಡ ಅದು ಒಳ್ಳೆಯದಾಗುತ್ತೆ. ಸೊ ಅದೇ ರೀತಿಲಿ ನಾನು ಫಸ್ಟು ಮನೆ ದೀಪ ಎಲ್ಲ ಹಚ್ಚು ಆ ನಂತರ ಈ ದೀಪನ ಕೂಡ ಬೆಳಗಿಸ್ತಾ ಇದ್ದೀನಿ. ತುಂಬ ದೊಡ್ಡ ದೊಡ್ಡ ದೀಪ ಎಲ್ಲ ಇಟ್ಟು ಕೂಡ ಪೂಜೆ ಮಾಡ್ತಾರೆ. ನಾನು ಸಿಂಪಲ್ಲಾಗಿ ಇಷ್ಟೇ ಸಾಕು ಅಂತ ಹೇಳಿ ಈ ಒಂದು ಪುಟಾಣಿ ದೀಪ ಇಟ್ಟು ಪೂಜೆ ಮಾಡಿದ್ದೀನಿ. ನಿಮ್ಮ ಅನುಕೂಲ ಹೇಗಿರುತ್ತೆ ಆ ರೀತಿ ಮಾಡಿ. ಯಾವುದೋ ಯೂಟ್ಯೂಬ್ ಅಥವಾ ಏನೋ ನೋಡಿ ಅವರು ಹಂಗೆ ಮಾಡಿದರು ನಾನು ಹಿಂಗೆ ಮಾಡಬೇಕು, ಅಥವಾ ಈ ಪೂಜೆ ಆಗೋಗಿ ನಾವು ಆಮೇಲಿಂದ ಯಾವ್ದಾದ್ರು ನೋಡಿದಾಗ ಅವ್ರು ಈ ರೀತಿ ಮಾಡಿದರು ನಾನು ಮಾಡಿದ್ದು ತಪ್ಪಾಗುತ್ತೇನೋ ಅನ್ನೋ ಭಾವನೆನ ಇಟ್ಕೋಬೇಡಿ. ನೀವು ಭಕ್ತಿಯಿಂದ ಏನೇ ಮಾಡಿದ್ರೂ ಕೂಡ ಅದು ದೇವರಿಗೆ ಸಲ್ಲುತ್ತೆ. ಯಾರೋ ಮಾಡಿದ್ರು ಅಂತ ಅದನ್ನು ಅನುಕರಣೆ ಮಾಡೋಕ್ಕೋ ಅನುಕರಣೆಗೋ ಅಥವಾ ಇನ್ಯಾರಿಗೋ ತೋರಿಸೋದಿಕ್ಕೋ ಮಾಡಿದ್ರೆ ಖಂಡಿತವಾಗ್ಲೂ ಅದ್ರ ಫಲ ಸಿಗಲ್ಲ. ನಿಮ್ಮ ಮನಸ್ಸಿಗೆ ನಿಮಗೆ ಹೇಗೆ ತೋಚುತ್ತೆ ಅಥವಾ ನಿಮ್ಮ ಮನೆಯಲ್ಲಿ ಹಿರಿಯರು ಹೇಗೆ ಮಾಡ್ಕೊಂಡು ಬಂದಿದ್ರೋ ಆ ರೀತಿಯಲ್ಲಿ ನೀವು ಮಾಡ್ತಾ ಹೋಗಿ. ಯಾವುದೇ ರೀತಿಯ ಒಬ್ಬರು ಹಾಗೆ ಮಾಡಿದರು ಹೀಗೆ ಮಾಡಿದರು ಅನ್ನೋ ರೀತಿ ಅಂದ್ಕೊಂಡು ಮಾಡೋದಕ್ಕೆ ಹೋಗಬೇಡಿ. ನಿಮ್ಮ ಭಕ್ತಿ, ನೀವು ಎಷ್ಟು ಶ್ರದ್ಧೆ ಭಕ್ತಿ ಇಟ್ಟು ಪೂಜೆ ಮಾಡ್ತೀರೋ ಅದರ ಮೇಲೆ ದೇವರು ನಿಮಗೆ ಫಲನ ಕೊಡುವಂಥದ್ದು. ಯಾವುದೇ ಆಡಂಬರಕ್ಕೋ ಅಥವಾ ತೋರಿಕೆಗೋ ಮಾಡುವಂಥ ಪೂಜೆ ಖಂಡಿತವಾಗ್ಲೂ ದೇವರಿಗೆ ಸಲ್ಲೋದಿಲ್ಲ. ನಮ್ಮ ಭಕ್ತಿಯಿಂದ ನಾವು ಒಂದೇ ಒಂದು ಹೂವು ಇಟ್ಟರು ಸಾಕು, ದೇವರಿಗೆ ಒಂದು ಹೂವು ಇಟ್ಟು ಪೂಜೆ ಮಾಡಿದ್ರೂ ಸಾಕು, ಅದು ದೇವರಿಗೆ ತಲುಪೇ ತಲುಪುತ್ತೆ. ಇದು ನಾನು ನಂಬ್ಕೊಂಡು ಬಂದಿರುವಂಥದ್ದು. ಹಾಗೆ ನನ್ನ ತಾಯಿ ನನಗೆ ಹೇಳ್ಕೊಟ್ಟಿರುವಂಥದ್ದು ಇದೇನೆ. ಸೊ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ ಅಷ್ಟೇ.
ಈ ರೀತಿಯಲ್ಲಿ ನಾನು ಮನೆಗೆ ಪೂಜೆ ಎಲ್ಲ ಮಾಡಿದ ನಂತರ ಇವಾಗ ನಾನು ನನ್ನ ಪತಿ ದೇವರ ಕಾಲು ಪೂಜೆನ ಮಾಡ್ತಾಯಿದ್ದೀನಿ, ಪಾದ ಪೂಜೆನ ಮಾಡ್ತಾಯಿದ್ದೀನಿ. ಸೊ ಎಲ್ಲರೂ ಮಾಡೋ ಹಾಗೆಯೇ ನಾನು ಕೂಡ ಅವ್ರ ಕಾಲೆಲ್ಲ ತೊಳೆದು ಅರಿಶಿನ ಕುಂಕುಮ ಇಟ್ಟು, ಹೂವು ಇಟ್ಟು, ಗಂಧದ ಕಡ್ಡಿ ಕರ್ಪೂರ ಹಚ್ಚಿ ಪೂಜೆ ಮಾಡುವಂಥದ್ದು ಅಷ್ಟೇ. ಇಷ್ಟೇ ನಮ್ಮ ಸಿಂಪಲಾಗಿ ನಾವು ಮಾಡಿದಂತಹ ಪೂಜೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡಿರೋರು ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಸೊ ನಿಮ್ಮ ಸಪೋರ್ಟ್ ನಮಗೆ ತುಂಬ ತುಂಬ ತುಂಬಾ ಮುಖ್ಯ. ನೀವು ಕೊಡೋ ಒಂದು ಲೈಕ್ ಕೂಡ ನಮಗೆ ಏನೋ ಒಂದು ಮೋಟಿವೇಶನ್ ಸಿಕ್ದಂಗೆ ಆಗತ್ತೆ. ಸೊ ಯಾರದೇ ವಿಡಿಯೋ ನೋಡ್ತಾ ಇರಲಿ, ನೀವು ಜಸ್ಟ್ ಒಂದು ಲೈಕ್ ಕೊಡಿ. ನೀವು ಕೊಡೋ ಒಂದು ಲೈಕು ಅವರಿಗೆ ತುಂಬಾ ಏನೋ ಒಂದು ಮೋಟಿವೇಶನ್ ಸಿಕ್ಕಿದಾಗ ಹಾಗೆ ಆಗುತ್ತೆ. ತುಂಬ ಲೈಕ್ಸ್ ಬಂದಾಗ ಈ ವಿಡಿಯೋ ಎಲ್ಲೋ ಒಂದಷ್ಟು ಜನಕ್ಕೆ ಇಷ್ಟ ಆಗ್ತಾ ಇದೆ, ಸೊ ಇನ್ನೂ ಹೆಚ್ಚು ಹೆಚ್ಚು ನಾವು ವೀಡಿಯೋಸ್ ಮಾಡಬೇಕು ಅನ್ನೋ ರೀತಿಯಲ್ಲಿ ಮೈಂಡ್ ಬರುತ್ತೆ. ಸೊ ಅದಕ್ಕೋಸ್ಕರ ಪ್ಲೀಸ್ ಎಂಕರೇಜ್ ಮಾಡಿ. ಸೊ ಈ ರೀತಿ ನಾನು ಪೂಜೆ ಮಾಡಿ ಆಶೀರ್ವಾದ ಕೂಡ ತಗೊಂಡು ಆ ನಂತರ ಇದೇನು ಕಂಕಣ ಏನಿತ್ತು ಅದನ್ನು ಕೂಡ ಇವಾಗ ನಾನು ಕಟ್ಟಿಸ್ಕೊತಾ ಇದ್ದೀನಿ. ಈ ಎಲ್ಲ ಪೂಜೆ ಎಲ್ಲ ಆದ ನಂತರ ಇಬ್ಬರೂ ಸೇರಿ ಅಪ್ಪ ಅಮ್ಮನಿಗೆ ಅಂದರೆ ಅತ್ತೆ ಮಾವನಿಗೂ ಕೂಡ ಆಶೀರ್ವಾದ ತಗೊಂಡ್ವಿ. ಸೊ ದೇವರ ಆಶೀರ್ವಾದ ಎಷ್ಟು ಇಂಪಾರ್ಟೆಂಟು, ಮನೆ ಹಿರಿಯರ ಆಶೀರ್ವಾದ ಕೂಡ ಅಷ್ಟೇ ಇಂಪಾರ್ಟೆಂಟ್ ಇರುತ್ತೆ. ನಾವು ದೇವ್ರನ್ನ ಮಾತ್ರ ಭಕ್ತಿಯಿಂದ ಪೂಜಿಸಿ ಹಿರಿಯರನ್ನ ನಾವು ಕಡೆಗಣಿಸಿದ್ರೆ ಖಂಡಿತವಾಗ್ಲೂ ದೇವ್ರ ಕೈ ಹಿಡಿಯೋದಿಲ್ಲ. ನಾವು ದೇವರಿಗೆ ಒಂದು ಪಕ್ಷ ಒಂದು ಪೂಜೆನೋ ಏನೋ ಸಲ್ಲಿಸೋದು ನಿಲ್ಲಿಸಿದ್ರು ಕೂಡ ಹಿರಿಯರಿಗೆ ನಾವು ಕೊಡೋ ಗೌರವದಲ್ಲಿ ಯಾವತ್ತೂ ಕಡಿಮೆ ಆಗಬಾರ್ದು ಅನ್ನೋದು ನನ್ನ ಭಾವನೆ ಅಷ್ಟೇ. ಸೊ ಈ ಒಂದು ಈ ಒಂದು ನನ್ನ ಭೀಮನ ಅಮಾವಾಸ್ಯೆ ಸತಿ pathisanjeevini ವ್ರತದೊಂದಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Thanks for watching.